ಓಂ ಶಾಂತಿ. ಮುರಳಿಯ ದಿನಾಂಕ 23-11-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗಿ ಸರ್ವಿಸ್ ಮಾಡಿ, ಆಗ ಪ್ರತಿ ಹೆಜ್ಜೆಯಲ್ಲಿ ಸಫಲತೆ ಸಿಗುತ್ತಾ ಇರುವುದು. ಪ್ರಶ್ನೆ: ಯಾವ ಸ್ಮೃತಿಯಲ್ಲಿ ಇದ್ದಾಗ ದೇಹಾಭಿಮಾನ ಬರುವುದಿಲ್ಲ? ಉತ್ತರ: ಸದಾ ಸ್ಮೃತಿ ಇರಬೇಕು. ನಾವು ಈಶ್ವರೀಯ ಸೇವಾದಾರಿಗಳಾಗಿದ್ದೇವೆ. ಸೇವಾದಾರಿಗಳಿಗೆ ಎಂದಿಗೂ ದೇಹಾಭಿಮಾನ ಬರಲು ಸಾಧ್ಯವಿಲ್ಲ. ಎಷ್ಟೆಷ್ಟು ಯೋಗದಲ್ಲಿರುತ್ತೇವೆ ಅಷ್ಟು ದೇಹಾಭಿಮಾನ ಮುರಿಯುತ್ತಾ ಹೋಗುವುದು. ಮತ್ತೊಂದು ಪ್ರಶ್ನೆ, ದೇಹಾಭಿಮಾನಿಗಳಿಗೆ ಡ್ರಾಮಾನುಸಾರವಾಗಿ ಯಾವ ಶಿಕ್ಷೆ ಸಿಗುವುದು? ಉತ್ತರ: ಅವರ ಬುದ್ಧಿಯಲ್ಲಿ ಈ ಜ್ಞಾನ ಕುಳಿತುಕೊಳ್ಳುವುದೇ ಇಲ್ಲ. ಶ್ರೀಮಂತರಲ್ಲಿ ಹಣದ ಕಾರಣ ದೇಹಾಭಿಮಾನ ಇರುವುದು. ಆದ್ದರಿಂದ ಅವರು ಈ ಜ್ಞಾನವನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಇದು ಸಹ ಶಿಕ್ಷೆ ಸಿಗುವುದು. ಬಡವರು ಸಹಜವಾಗಿ ತಿಳಿದುಕೊಳ್ಳುತ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆ ಬ್ರಹ್ಮರವರ ಮೂಲಕ ಸಲಹೆ ಕೊಡುತ್ತಿದ್ದಾರೆ. ನೆನಪು ಮಾಡಿದಾಗ ಈ ರೀತಿ ತಯಾರಾಗುತ್ತೇವೆ. ಸತೋಪ್ರಧಾನರಾಗಿ ತಮ್ಮ ಸ್ವರ್ಗ ರಾಜ್ಯದಲ್ಲಿ ಪ್ರವೇಶ ಮಾಡುತ್ತೇವೆ. ಇದು ಕೇವಲ ನಿಮಗಷ್ಟೇ ಹೇಳುತ್ತಿಲ್ಲ, ಆದರೆ ಈ ಶಬ್ದ ಪೂರ್ತಿ ಭಾರತ ಮತ್ತು ಹೊರದೇಶದಲ್ಲಿಯೂ ಕೂಡ ಎಲ್ಲರ ಬಳಿ ಹೋಗುವುದು. ಅನೇಕರಿಗೆ ಸಾಕ್ಷಾತ್ಕಾರವೂ ಸಹ ಆಗುವುದು. ಯಾವುದರ ಸಾಕ್ಷಾತ್ಕಾರವಾಗಬೇಕು ಅದು ಸಹ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ತಂದೆ ಬ್ರಹ್ಮರವರ ಮೂಲಕವೇ ಸಾಕ್ಷಾತ್ಕಾರ ಮಾಡಿಸಿ ಹೇಳುತ್ತಾರೆ. ರಾಜಕುಮಾರ ಅಥವಾ ರಾಜಕುಮಾರಿ ಆಗಬೇಕಾದರೆ ಹೋಗಿ ಬ್ರಹ್ಮರವರ ಬಳಿ ಅಥವಾ ಬ್ರಾಹ್ಮಣರ ಬಳಿ. ಯುರೋಪವಾಸಿಗಳು ಸಹ ಇದನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ, ಈ ಜ್ಞಾನವನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಭಾರತ ಸ್ವರ್ಗವಾಗಿತ್ತು, ಆಗ ಯಾರ ರಾಜ್ಯವಿತ್ತು? ಇದನ್ನು ಪೂರ್ತಿಯಾಗಿ ಯಾರೂ ತಿಳಿದುಕೊಂಡಿಲ್ಲ. ಭಾರತವೇ ಸ್ವರ್ಗವಾಗಿತ್ತು, ಈಗ ತಾವು ಎಲ್ಲರಿಗೂ ತಿಳಿಸುತ್ತಿದ್ದೀರಾ. ಇದು ಸಹಜ ರಾಜಯೋಗವಾಗಿದೆ. ಇದರಿಂದ ಭಾರತ ಸ್ವರ್ಗವಾಗುವುದು. ಹೊರದೇಶದವರ ಬುದ್ಧಿ ಮತ್ತೆಯೂ ಸಹ ಸ್ವಲ್ಪ ಚೆನ್ನಾಗಿರುತ್ತೆ, ಅವರು ತಕ್ಷಣ ತಿಳಿದುಕೊಳ್ಳುತ್ತಾರೆ. ಈಗ ಸರ್ವಿಸಬಲ್ ಮಕ್ಕಳು ಏನು ಮಾಡಬೇಕು? ಅವರಿಗೆ ಮಾರ್ಗದರ್ಶನ ಕೊಡಬೇಕು. ಯಾರಿಗೆಲ್ಲ ಜ್ಞಾನ ಗೊತ್ತಿಲ್ಲ ಅವರಿಗೆ ಈ ಜ್ಞಾನವನ್ನು ತಿಳಿಸಬೇಕು.
ತಾವು ಮಕ್ಕಳು ಪ್ರಾಚೀನ ರಾಜಯೋಗವನ್ನು ಎಲ್ಲರಿಗೂ ಕಲಿಸಬೇಕು. ತಮ್ಮ ಬಳಿ ಮ್ಯೂಸಿಯಂ ಪ್ರದರ್ಶನಗಳಲ್ಲಿ ಬಹಳಷ್ಟು ಜನ ಬರುತ್ತಾರೆ. ಒಪಿನಿಯನ್ ಬರೆಸಿಕೊಳ್ಳಬೇಕು. ಅವರು ಬರೆಯುತ್ತಾರೆ, ಈ ಜ್ಞಾನ ಬಹಳ ಚೆನ್ನಾಗಿದೆ, ಒಳ್ಳೆ ಕಾರ್ಯವನ್ನು ಇವರು ಮಾಡುತ್ತಿದ್ದಾರೆ ಎಂದು. ಆದರೆ ಸ್ವಯಂ ತಿಳಿದುಕೊಳ್ಳುವುದಿಲ್ಲ. ಸ್ವಲ್ಪ ಟಚ್ ಆಗತ್ತೆ ಅಂದ್ರೂ ಸಹ ಬರುತ್ತಾರೆ. ಮತ್ತೆಯೂ ಬಡ ಮಕ್ಕಳು ತಮ್ಮ ಭಾಗ್ಯವನ್ನು ಚೆನ್ನಾಗಿ ರೂಪಿಸಿಕೊಳ್ಳುತ್ತಾರೆ ಮತ್ತು ತಿಳಿದುಕೊಳ್ಳುವ ಪುರುಷಾರ್ಥ ಮಾಡುತ್ತಾರೆ. ಶ್ರೀಮಂತರಂತೂ ಪುರುಷಾರ್ಥ ಮಾಡುವುದಿಲ್ಲ, ದೇಹಾಭಿಮಾನ ಬಹಳ ಇರುತ್ತೆ ಅಲ್ವಾ? ಅಂದಾಗ ಡ್ರಾಮಾನುಸಾರವಾಗಿ ಹೇಗೆ ಬಾಬಾರವರೇ ಶಿಕ್ಷೆ ಕೊಡುವ ಹಾಗೆ ಆಗತ್ತೆ. ಮತ್ತೆಯೂ ಸಹ ಅವರ ಮೂಲಕ ಶಬ್ದ ಮಾಡಿಸಬೇಕಾಗತ್ತೆ. ಅಂದರೆ ಬಾಬರವರ ಪ್ರತ್ಯಕ್ಷತೆಯ ಕಾರ್ಯವನ್ನು ಮಾಡಿಸಲಾಗುವುದು. ಹೊರದೇಶದವರಂತೂ ಈ ಜ್ಞಾನವನ್ನು ಬಯಸುತ್ತಾರೆ, ಕೇಳಿ ಬಹಳ ಖುಷಿ ಪಡುತ್ತಾರೆ. ಸರ್ಕಾರದ ಆಫೀಸರ್ಸ್ ಹಿಂದೆ ಎಷ್ಟು ಪರಿಶ್ರಮ ಪಡಬೇಕಾಗತ್ತೆ, ಆದರೆ ಅವರಿಗೆ ಪುರುಸತ್ತೆ ಇರುವುದಿಲ್ಲ. ಅವರು ಬಲೆ ಮನೆಯಲ್ಲಿ ಕುಳಿತಿದ್ದರೂ ಸಾಕ್ಷಾತ್ಕಾರವಾದರೂ ಸಹ ಬುದ್ಧಿಯಲ್ಲಿ ಬರುವುದಿಲ್ಲ. ಅಂದಾಗ ತಾವು ಮಕ್ಕಳಿಗೆ ತಂದೆ ಸಲಹೆ ಕೊಡುತ್ತಾರೆ, ಒಪಿನಿಯನ್ ಚೆನ್ನಾಗಿ ಬರೆಯುತ್ತಾರೆ. ಒಂದು ಪುಸ್ತಕವನ್ನೇ ತಯಾರು ಮಾಡಬೇಕು, ಅಂದರೆ ಎಲ್ಲರ ಅಭಿಪ್ರಾಯಗಳನ್ನು ಬರೆಸಿಕೊಂಡು ಪುಸ್ತಕ ತಯಾರು ಮಾಡಬೇಕು. ಅಂದಾಗ ಮಕ್ಕಳಿಗೆ ಬಾಬಾ ಸಲಹೆ ಕೊಡುತ್ತಾರೆ. ಒಪಿನಿಯನ್ ಎಲ್ಲರ ಅಭಿಪ್ರಾಯಗಳಿರುತ್ತೆ ಅಲ್ವ, ಯಾರು ಬರೀತಾರೆ ಒಳ್ಳೊಳ್ಳೆಯ ಅಭಿಪ್ರಾಯಗಳನ್ನು ಒಟ್ಟುಗೂಡಿಸಿ ಒಂದು ಒಳ್ಳೆಯ ಪುಸ್ತಕವನ್ನು ತಯಾರು ಮಾಡಬೇಕು. ತಾವು ಸಲಹೆ ಕೊಡಬಹುದು, ನೋಡಿ ಇಷ್ಟೆಲ್ಲರಿಗೂ ಇದು ಜ್ಞಾನ ಇಷ್ಟ ಆಗಿದೆ. ಹೊರದೇಶದವರು ಭಾರತವಾಸಿಗಳು ಕೂಡ ಸಹಜ ರಾಜಯೋಗವನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಸ್ವರ್ಗದ ದೇವಿ ದೇವತೆಗಳ ರಾಜ್ಯ ಏನು ಸಹಜ ರಾಜಯೋಗದಿಂದ ಭಾರತಕ್ಕೆ ಪ್ರಾಪ್ತಿಯಾಗಿದೆ. ಅಂದಾಗ ಯಾಕೆ ಮ್ಯೂಸಿಯಂ ಸರ್ಕಾರದ ಬಿಲ್ಡಿಂಗ್ಸಲ್ಲಿ ಹಾಕಬಾರ್ದು, ಗೌರ್ಮೆಂಟ್ ಆಫೀಸುಗಳಲ್ಲಿ ಯಾಕೆ ಮಾಡಬಾರ್ದು ಅಂತಾರೆ ಬಾಬಾ. ಎಲ್ಲಿ ಕಾನ್ಫರೆನ್ಸ್ ಆಗ್ತಾ ಇರುತ್ತೆ ಅಲ್ಲಿ ಈ ಜ್ಞಾನವನ್ನು ತಿಳಿಸಲು ಮ್ಯೂಸಿಯಂ ಪ್ರದರ್ಶನಗಳನ್ನು ಮಾಡಬೇಕು. ಈ ವಿಚಾರ ತಾವು ಮಕ್ಕಳಿಗೆ ಬರಬೇಕು. ಈಗ ಸಮಯ ಇಡ್ಸತ್ತೆ, ಅಷ್ಟು ಬೇಗ ಎಲ್ಲರ ಬುದ್ಧಿ ಕರಗೋದಿಲ್ಲ, ಅಂದರೆ ಅರ್ಥ ಮಾಡ್ಕೊಳ್ಳೋ ರೀತಿ ಇಲ್ಲ. ಗಾಡ್ರೇಜ್ ಬೀಗ ಬುದ್ಧಿಗೆ ಬಿದ್ದಿದೆ. ಈಗ ಶಬ್ದ ಹೊರಬರಬೇಕು, ಅಂದರೆ ಸ್ವರ್ಗದ ಸ್ಥಾಪನೆಯ ಕಾರ್ಯ ಆಗಲೇಬೇಕು ಅಂತ ಹೇಳಿ ರಿವ್ಯಾಲ್ಯೂಷನ್ ಆಗಲೇಬೇಕು. ಅವಶ್ಯವಾಗಿ ಆಗಬೇಕು. ಅವರಿಗೆ ಹೇಳಿ, ಗೌರ್ಮೆಂಟ್ ಆಫೀಸಲ್ಲಿಯೂ ಸಹ ಮ್ಯೂಸಿಯಂ ಇತ್ತೆಂದರೆ ಬಹಳಷ್ಟು ಜನ ಫಾರಿನರ್ಸು ಬಂದು ನೋಡುತ್ತಾರೆ. ವಿಜಯ ಅಂತೂ ತಾವು ಮಕ್ಕಳಿಗೆ ಅವಶ್ಯವಾಗಿ ಆಗಬೇಕಾಗಿದೆ. ಈ ವಿಚಾರ ನಡೆಯಬೇಕು.
ದೇಹಿ ಅಭಿಮಾನಿಗಳಿಗೆ ಇಂತಹ ವಿಚಾರಗಳು ಬರುತ್ತೆ. ಏನು ಮಾಡೋದು, ಯಾವ ರೂಪದಲ್ಲಿ ಸರ್ವಿಸ್ ಮಾಡಬೇಕು ಎಂಬ ವಿಚಾರ ಬರುತ್ತೆ. ಪಾಪ ಅವರು ಸಹ, ಎಲ್ಲ ಆತ್ಮಗಳು ಸಹ ತಿಳಿದುಕೊಳ್ಳಬೇಕು, ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕು. ನಾವು ಬರೆಯುತ್ತೇವೆ, ಯಾವುದೇ ಖರ್ಚಿಲ್ಲದೆ ಈ ಜ್ಞಾನವನ್ನು ತಾವು ತಿಳಿದುಕೊಳ್ಳಬಹುದು ಅಂದಾಗ ಒಳ್ಳೊಳ್ಳೆಯ ಮಕ್ಕಳು ಯಾರು ಬರುತ್ತಾರೆ, ಸಲಹೆಯನ್ನು ಕೊಡುತ್ತಾರೆ. ಡಿಪ್ಟಿ ಪ್ರೈಮ್ ಮಿನಿಸ್ಟರ್ ಓಪನಿಂಗ್ ಮಾಡಲು ಬರುತ್ತಾರೆ ಅಂದಾಗ ಪ್ರೈಮ್ ಮಿನಿಸ್ಟರು, ಪ್ರೆಸಿಡೆಂಟು ಸಹ ಬರುತ್ತಾರೆ. ಏಕೆಂದರೆ ಅವರಿಗೂ ಸಹ ಹೋಗಿ ಹೇಳುತ್ತಾರಲ್ವ, ಈ ಜ್ಞಾನ ಅದ್ಭುತವಾಗಿದೆ ಎಂದು. ಸತ್ಯವಾದ ಶಾಂತಿಯಂತೂ ಈ ರೀತಿ ಸ್ಥಾಪನೆ ಆಗಬೇಕಾಗಿದೆ ಅಂದಾಗ ಅವರು ಪರೀಕ್ಷಿಸ್ತಾರೆ, ತಿಳಿದುಕೊಳ್ಳಲು ಪರೀಕ್ಷಿಸ್ತಾರೆ, ಬರ್ತಾರೆ. ಇವತ್ತಿಲ್ಲ ಅಂತ ಹೇಳಿದ್ರೆ ನಾಳೆ ಆದರೂ ಬಂದೇ ಬರ್ತಾರೆ. ಬಾಬಾ ಹೇಳುತ್ತಲೇ ಇರುತ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಬಳಿ ಹೋಗಿ ಜ್ಞಾನ ಕೊಡಿ, ಮುಂದೆ ಹೋಗುತ್ತಾ ಅವರು ಸಹ ತಿಳಿದುಕೊಳ್ಳುತ್ತಾರೆ. ಮನುಷ್ಯರ ಬುದ್ಧಿ ತಮೋ ಪ್ರಧಾನವಾಗಿದೆ, ಆದ್ದರಿಂದ ಉಲ್ಟಾ ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ದಿನ ಪ್ರತಿದಿನ ಮತ್ತಷ್ಟು ತಮೋ ಪ್ರಧಾನ ಆಗುತ್ತಲೇ ಹೋಗುತ್ತಾರೆ. ತಾವು ತಿಳಿಸುವ ಪ್ರಯತ್ನ ಮಾಡುತ್ತೀರಾ, ವಿಕಾರಿ ವ್ಯಾಪಾರವನ್ನು ನಿಲ್ಲಿಸಿರಿ, ತಮ್ಮ ಉನ್ನತಿ ಮಾಡಿಕೊಳ್ಳಿ ಎಂದು. ತಂದೆ ಬಂದಿದ್ದಾರೆ ಪವಿತ್ರ ದೇವತೆಗಳನ್ನಾಗಿ ಮಾಡಲು. ಕೊನೆಗೆ ಆ ದಿನವೂ ಸಹ ಬರುವುದು, ಸರ್ಕಾರದ ಭವನಗಳಲ್ಲಿ ಮ್ಯೂಸಿಯಂ ಆಗುವುದು. ಹೇಳಿ, ಖರ್ಚಂತೂ ನಾವು ಮಾಡುತ್ತೇವೆ, ಸರ್ವಿಸ್ ನಾವು ಮಾಡುತ್ತೇವೆ, ಸರ್ಕಾರ ಅಂತೂ ಯಾವತ್ತೂ ಸಹ ಹಣವನ್ನು ಕೊಡುವುದಿಲ್ಲ. ತಾವು ಮಕ್ಕಳು ಹೇಳುತ್ತೀರಾ, ನಾವು ನಮ್ಮ ಖರ್ಚಿಂದ ಪ್ರತಿಯೊಬ್ಬ ಸರ್ಕಾರದ ಆಫೀಸ್ಗಳಲ್ಲಿ ಈ ಮ್ಯೂಸಿಯಮ್ಮನ್ನು ಹಾಕುತ್ತೇವೆ ಎಂದು. ಒಂದು ದೊಡ್ಡ ಸರ್ಕಾರಿ ಆಫೀಸಲ್ಲಿ ಈ ಸೇವೆ ನಡೆಯಿತು ಅಂದರೆ ಮತ್ತೆ ಎಲ್ಲ ಕಡೆ ಆಗುವುದು. ತಿಳಿಸುವಂತಹವರು ಸಹ ಅವಶ್ಯವಾಗಿ ಬೇಕು. ಅವರಿಗೆ ಹೇಳಬೇಕು, ಟೈಮ್ ನಿಗದಿ ಮಾಡಿ, ಸಮಯವನ್ನು ನಿಗದಿ ಮಾಡಿ ಬಂದು ಯಾರಾದರೂ ನಾವು ಮಾರ್ಗವನ್ನು ತೋರಿಸುತ್ತೇವೆ ಎಂದು. ಕವಡೆಗಳಷ್ಟು ಖರ್ಚಿಲ್ಲದೆ ಜೀವನವನ್ನು ರೂಪಿಸಿಕೊಳ್ಳುವ ಮಾರ್ಗವನ್ನು ನಾವು ತೋರಿಸುತ್ತೇವೆ. ಇದೆಲ್ಲ ಮುಂದೆ ಆಗಬೇಕಾಗಿದೆ, ಇಂತಹ ಸೇವೆಯೆಲ್ಲ ನಡೆಯುತ್ತೆ. ಆದರೆ ತಂದೆ ಮಕ್ಕಳ ಮೂಲಕವೇ ಎಲ್ಲರಿಗೂ ತಿಳಿಸುತ್ತಾರೆ. ಒಳ್ಳೊಳ್ಳೆಯ ಮಕ್ಕಳು ಯಾರು ತಮ್ಮನ್ನು ಮಹಾವೀರರೆಂದು ತಿಳಿದುಕೊಳ್ಳುತ್ತಾರೆ, ಅವರನ್ನು ಸಹ ಮಾಯೆ ಹಿಡಿಯುತ್ತದೆ. ಬಹಳ ದೊಡ್ಡ ಶ್ರೇಷ್ಠ ಗುರಿಯಾಗಿದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಬಾಕ್ಸಿಂಗ್ ಕಡಿಮೆ ಇಲ್ಲ.
ದೊಡ್ಡದಕ್ಕಿಂತ ದೊಡ್ಡ ಬಾಕ್ಸಿಂಗ್ ಇದೆ. ರಾವಣನ ಮೇಲೆ ವಿಜಯವನ್ನ ಪಡೆಯುವಂತಹ ಯುದ್ಧದ ಮೈದಾನ ಇದಾಗಿದೆ. ಸ್ವಲ್ಪವೂ ಸಹ ದೇಹಾಭಿಮಾನ ಬರಬಾರದು. ನಾನು ಈ ರೀತಿ ಸರ್ವಿಸ್ ಮಾಡುತ್ತೇನೆ, ಅದು ಮಾಡುತ್ತೇನೆ, ಇದು ಮಾಡುತ್ತೇನೆ ಎಂದು ದೇಹಾಭಿಮಾನ ಬರಬಾರದು. ನಾವಂತೂ ಈಶ್ವರೀಯ ಸೇವಾದಾರಿಗಳಾಗಿದ್ದೇವೆ, ನಾವು ಸಂದೇಶ ಕೊಡಬೇಕಾಗಿದೆ. ಇದರಲ್ಲಿ ಬಹಳ ಗುಪ್ತ ಪರಿಶ್ರಮ ಬೇಕಾಗಿದೆ. ತಾವು ಜ್ಞಾನ ಮತ್ತು ಯೋಗ ಬಲದಿಂದ ತಮಗೆ ತಾವು ತಿಳಿಸುತ್ತೀರಾ. ಇದರಲ್ಲಿ ಗುಪ್ತವಾಗಿದ್ದು ವಿಚಾರ ಸಾಗರ ಮಂಥನ ಮಾಡಬೇಕು, ಆಗ ನಶೆ ಏರುವುದು. ಈ ರೀತಿ ಪ್ರೀತಿಯಿಂದ ತಿಳಿಸಬೇಕು. ಬೇಹದ್ದಿನ ತಂದೆಯ ಆಸ್ತಿ ಪ್ರತಿ ಕಲ್ಪ ಭಾರತವಾಸಿಗಳಿಗೆ ಸಿಗುವುದು. 5000 ವರ್ಷಗಳಿಗೆ ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಈಗಂತೂ ಹೇಳಲಾಗತ್ತೆ ವೇಶ್ಯಾಲಯ ಎಂದು. ಸತ್ಯಯುಗವಾಗಿದೆ ಶಿವಾಲಯ, ಅದಾಗಿದೆ ಶಿವತಂದೆ ಸ್ಥಾಪನೆ ಮಾಡಿರುವಂತಹದ್ದು. ಈ ಪ್ರಪಂಚವಾಗಿದೆ ರಾವಣನ ಸ್ಥಾಪನೆ. ಹಗಲು ರಾತ್ರಿಯ ಅಂತರವಿದೆ. ಮಕ್ಕಳು ಫೀಲ್ ಮಾಡುತ್ತೀರಾ, ನಾವೇನಾಗಿದ್ದೇವೆ, ಮತ್ತೆ ಏನಾಗಿದ್ದೆವು, ಈಗೇನಾಗಿದ್ದೇವೆ, ಮುಂದೆ ಏನಾಗುತ್ತೇವೆ. ಬಾಬಾ ತಮ್ಮ ಸಮಾನ ಮಾಡಿಕೊಳ್ಳುತ್ತಿದ್ದಾರೆ. ಮುಖ್ಯ ಮಾತಾಗಿದೆ ದೇಹಿ ಅಭಿಮಾನಿ ಆಗುವುದು. ದೇಹಿ ಅಭಿಮಾನಿಯಾಗಿ ವಿಚಾರ ಮಾಡಬೇಕಾಗತ್ತೆ. ಇಂದು ನಾವು ಇಂತಹ ಪ್ರೈಮ್ ಮಿನಿಸ್ಟರ್ಗೆ ಹೋಗಿ ಜ್ಞಾನವನ್ನು ಹೇಳಬೇಕು ಎಂದು ಅವರಿಗೆ ದೃಷ್ಟಿ ಕೊಟ್ಟಾಗ ಸಾಕ್ಷಾತ್ಕಾರವಾಗುವುದು. ತಾವು ದೃಷ್ಟಿ ಕೊಡಬಹುದು. ಒಂದು ವೇಳೆ ದೇಹಿ ಅಭಿಮಾನಿಯಾಗಿ ಇದ್ದಿದ್ದೇ ಆದರೆ ತಮ್ಮ ಬ್ಯಾಟರಿ ತುಂಬುತ್ತಾ ಹೋಗುವುದು. ದೇಹಿ ಅಭಿಮಾನಿಯಾಗಿದ್ದು ಕುಳಿತುಕೊಳ್ಳಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯ ಜೊತೆ ಯೋಗವನ್ನ ಜೋಡಿಸಿದಾಗ ಬ್ಯಾಟರಿ ತುಂಬುವುದು. ಬಡ ಮಕ್ಕಳು ತಕ್ಷಣ ತಮ್ಮ ಬ್ಯಾಟರಿಯನ್ನ ತುಂಬಿಸಿಕೊಳ್ಳುತ್ತಾರೆ. ಏಕೆಂದರೆ ತಂದೆಯನ್ನು ಬಹಳ ನೆನಪು ಮಾಡುತ್ತಾರೆ. ಜ್ಞಾನ ಬಲೆ ಚೆನ್ನಾಗಿದೆ, ಯೋಗ ಕಡಿಮೆ ಇತ್ತೆಂದರೂ ಸಹ ಬ್ಯಾಟರಿ ತುಂಬುವುದಿಲ್ಲ. ಏಕೆಂದರೆ ದೇಹದ ಅಹಂಕಾರ ಬಹಳ ಇರುವುದು, ಯೋಗ ಸ್ವಲ್ಪವೂ ಇರುವುದಿಲ್ಲ. ಆದ್ದರಿಂದ ಜ್ಞಾನ ಬಾಣದಲ್ಲಿ ಅರೆತ ತುಂಬುವುದಿಲ್ಲ. ಖಡ್ಗದಲ್ಲಿಯೂ ಸಹ ಅರೆತ ಇರುತ್ತೆ ಅಲ್ವಾ? ಅದೇ ಖಡ್ಗ 10 ರೂಪಾಯಿಗೂ ಸಿಗತ್ತೆ, ಅದೇ ಖಡ್ಗ 50 ರೂಪಾಯಿಗೂ ಸಿಗತ್ತೆ. ಗುರು ಗೋವಿಂದ ಸಿಂಹರ ಖಡ್ಗದ ಮಹತ್ವ ಇದೆ ಅಲ್ವಾ, ಗಾಯನ ಮಾಡುತ್ತಾರೆ. ಇದರಲ್ಲಿ ಹಿಂಸೆಯ ಮಾತೇ ಇಲ್ಲ. ದೇವತೆಗಳು ಡಬಲ್ ಅಹಿಂಸಕರು. ಇಂದು ಭಾರತ ಈ ರೀತಿ ಇದೆ, ನಿನ್ನೆಯ ಭಾರತ ಹೇಗಿತ್ತು, ನಾಳೆ ಹೇಗಾಗುವುದು? ತಾವು ಮಕ್ಕಳಿಗೆ ಬಹಳ ಖುಷಿ ಆಗಬೇಕು. ನಿನ್ನೆ ನಾವು ರಾವಣ ರಾಜ್ಯದಲ್ಲಿದ್ದೆವು, ಉಸಿರಾಡಲು ಸಾಧ್ಯ ಆಗ್ತಿರ್ಲಿಲ್ಲ, ಉಸಿರೇ ಬಂದಾಗಿತ್ತು. ಇಂದು ನಾವು ಪರಂಪಿತ ಪರಮಾತ್ಮನ ಜೊತೆಯಲ್ಲಿದ್ದೇವೆ.
ಈಗ ತಾವು ಈಶ್ವರೀಯ ಪರಿವಾರದವರಾಗಿದ್ದೀರಾ. ಸತ್ಯಯುಗದಲ್ಲಿ ದೈವಿ ಪರಿವಾರದಲ್ಲಿ ಇರುತ್ತೀರಾ. ಈಗ ಸ್ವಯಂ ತಂದೆ ನಮಗೆ ಓದಿಸುತ್ತಿದ್ದಾರೆ. ನಮಗೆ ಎಷ್ಟು ಪ್ರೀತಿ ಸಿಗುತ್ತಿದೆ. ಅರ್ಧ ಕಲ್ಪ ರಾವಣನ ಪ್ರೀತಿ ಸಿಗುವುದರಿಂದ ಮಂಗಗಳಾಗಿದ್ದೆವು. ಈಗ ಬೇಹದ್ದಿನ ತಂದೆಯ ಪ್ರೀತಿ ಸಿಗುತ್ತಿರುವುದರಿಂದ ದೇವತೆಗಳಾಗುತ್ತಿದ್ದೇವೆ. 5000 ವರ್ಷಗಳ ಮಾತಾಗಿದೆ. ಅವರಂತೂ ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ. ಇವರು ಸಹ ನಿಮ್ಮ ಹಾಗೆ ಪೂಜಾರಿಯಾಗಿದ್ದರು. ಬ್ರಹ್ಮ ಬಾಬರವರು ಸಹ ಎಲ್ಲರಿಗಿಂತ ಲಾಸ್ಟ್ ನಂಬರಲ್ಲಿ ವೃಕ್ಷದಲ್ಲಿ ಬ್ರಹ್ಮ ಬಾಬರವರ ಚಿತ್ರವನ್ನು ನೋಡುತ್ತೇವೆ. ಸತ್ಯಯುಗದಲ್ಲಿ ನಿಮಗೆ ಅಪಾರವಾದಂತಹ ಹಣವಿತ್ತು, ಸಂಪತ್ತಿತ್ತು. ನಂತರ ಏನೆಲ್ಲ ಮಂದಿರಗಳನ್ನು ತಯಾರು ಮಾಡಿದ್ದೀರಾ ಅದರಲ್ಲಿಯೂ ಸಹ ಅಷ್ಟು ಅಪಾರ ಹಣವಿತ್ತು. ಮಂದಿರ ನಿರ್ಮಾಣ ಮಾಡಿದ್ರು ಕೂಡ ಅನಂತರ ಎಲ್ಲ ಲೂಟಿ ಮಾಡಿಕೊಂಡು ಹೋದರು. ಮಂದಿರಗಳಂತೂ ಮತ್ತಷ್ಟು ಇರುತ್ತೆ ಅಲ್ವಾ? ಒಂದು ಮಂದಿರದಲ್ಲಿ ಲೂಟಿ ಮಾಡಿಲ್ಲ, ಅನೇಕ ಮಂದಿರಗಳಲ್ಲಿ. ಗಾಯನ ಅಂತೂ ಒಂದೇ ಇದೆ ಅಲ್ವಾ? ಪ್ರಜೆಗಳದ್ದು ಸಹ ಮಂದಿರವಿರತ್ತೆ. ಪ್ರಜೆಗಳು ಮತ್ತಷ್ಟು ಶ್ರೀಮಂತರಾಗಿರುತ್ತಾರೆ. ಪ್ರಜೆಗಳಿಂದ ರಾಜರು ಸಾಲವನ್ನು ತೆಗೆದುಕೊಳ್ಳುತ್ತಾರೆ. ಇದು ಬಹಳ ಕೆಟ್ಟ ಪ್ರಪಂಚವಾಗಿದೆ. ಇದನ್ನು ಪರಿವರ್ತನೆ ಮಾಡುವಂತಹ ಪರಿಶ್ರಮ ತಾವು ಮಾಡಬೇಕು. ಯಾರು ಮಾಡುತ್ತೀರಾ ಅವರು ಪಡೆದುಕೊಳ್ಳುತ್ತೀರಾ. ದೇಹಾಭಿಮಾನ ಬಂತೆಂದರೆ ಬೀಳುತ್ತೀರಾ. ಮನ್ಮನ ಭವದ ಅರ್ಥವನ್ನ ತಿಳಿದುಕೊಂಡಿಲ್ಲ. ಕೇವಲ ಶ್ಲೋಕವನ್ನ ಕಂಠ ಮಾಡುತ್ತಾರೆ. ಜ್ಞಾನವಂತೂ ಅವರಲ್ಲಿ ಇರಲು ಸಾಧ್ಯವಿಲ್ಲ. ತಾವು ಬ್ರಾಹ್ಮಣರ ವಿನಃ ಯಾವುದೇ ಮಠ ಪಂಥದವರು ದೇವತೆಗಳಾಗಲು ಸಾಧ್ಯವಿಲ್ಲ. ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರು ಬ್ರಾಹ್ಮಣರಾಗದ ವಿನಃ ದೇವತೆಗಳು ಹೇಗೆ ಆಗಲು ಸಾಧ್ಯ? ಯಾರು ಕಲ್ಪದ ಮೊದಲು ಆಗಿದ್ದರೂ ಅವರೇ ಆಗುತ್ತಾರೆ. ಸಮಯವಿಡಿಸುವುದು. ವೃಕ್ಷ ದೊಡ್ಡದಾಯಿತೆಂದರೆ ನಂತರ ವೃದ್ಧಿಯಾಗುವುದು. ಇರುವೆಯ ಮಾರ್ಗದಿಂದ ವಿಹಂಗ ಮಾರ್ಗವಾಗುವುದು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿರಿ. ಸ್ವದರ್ಶನ ಚಕ್ರವನ್ನು ತಿರುಗಿಸಿರಿ. ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ 84 ಜನ್ಮಗಳ ಚಕ್ರದ ಜ್ಞಾನವಿದೆ. ತಾವು ಬ್ರಾಹ್ಮಣರೇ ದೇವತೆಗಳು ಮತ್ತು ಕ್ಷತ್ರಿಯ ಮನೆತನದವರಾಗುತ್ತೀರಾ. ಸೂರ್ಯವಂಶಿ ಚಂದ್ರವಂಶಿಯ ಅರ್ಥ ಯಾರು ತಿಳಿದುಕೊಂಡಿಲ್ಲ. ಪರಿಶ್ರಮ ಪಟ್ಟು ತಿಳಿಸಲಾಗುವುದು, ಮತ್ತೆಯೂ ಸಹ ತಿಳಿದುಕೊಳ್ಳುವುದಿಲ್ಲ. ಅಂದಾಗ ತಿಳಿದುಕೊಳ್ಳಲಾಗುವುದು. ಈಗ ಸಮಯ ಇಲ್ಲ ಅಂದರೆ ಅವರಿನ್ನೂ ತಿಳ್ಕೊಳ್ಳುವ ಸಮಯ ಬಂದಿಲ್ಲ. ಮತ್ತೆಯೂ ಸಹ ಬಂದೇ ಬರುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಹೊರಗೆ ಬ್ರಹ್ಮಕುಮಾರಿಯರ ಹೆಸರು ಈ ರೀತಿ ಇದೆ. ಒಳಗೆ ಬಂದು ನೋಡಿದಾಗ ಹೇಳುತ್ತಾರೆ, ಇವರು ಬಹಳ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದಾರೆ.
ಇವರಂತೂ ಮನುಷ್ಯ ಮಾತ್ರರ ಕ್ಯಾರೆಕ್ಟರನ್ನು ಸುಧಾರಣೆ ಮಾಡುತ್ತಿದ್ದಾರೆ. ದೇವತೆಗಳ ಕ್ಯಾರೆಕ್ಟರ್ ನೋಡಿ ಹೇಗಿದೆ. ಸಂಪೂರ್ಣ ನಿರ್ವಿಕಾರಿಗಳು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಈ ಪಂಚಭೂತಗಳ ಕಾರಣದಿಂದಾಗಿಯೇ ನಿಮ್ಮ ಕ್ಯಾರೆಕ್ಟರ್ ಕೆಟ್ಟು ಹೋಗಿದೆ. ಯಾವ ಸಮಯದಲ್ಲಿ ತಿಳಿಸುತ್ತೀರಾ ಆ ಸಮಯದಲ್ಲಿ ಚೆನ್ನಾಗಾಗುತ್ತಾರೆ, ಚೆನ್ನಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಹೊರಗೆ ಹೋದರೆ ಎಲ್ಲವನ್ನೂ ಮರೆಯುತ್ತಾರೆ. ತಂದೆ ಯಾರ ನಿಂದನೆಯನ್ನು ಮಾಡುತ್ತಿಲ್ಲ. ದೈವಿ ನಡತೆ ಇಟ್ಟುಕೊಳ್ಳಿ. ಕ್ರೋಧದಲ್ಲಿ ಬಂದು ಯಾಕೆ ಬೊಗಳುತ್ತೀರಾ? ಸ್ವರ್ಗದಲ್ಲಿ ಕ್ರೋಧ ಇರುವುದಿಲ್ಲ. ತಂದೆ ಏನನ್ನೇ ಸನ್ಮುಖದಲ್ಲಿ ತಿಳಿಸಿದರೂ ಕೋಪ ಬರುವುದಿಲ್ಲ. ಬಾಬರವರು ಎಲ್ಲವನ್ನೂ ರಿಫೈನ್ ಮಾಡಿ ತಿಳಿಸುತ್ತಾರೆ. ಡ್ರಾಮಾ ನಿಯಮಬದ್ಧವಾಗಿ ನಡೆಯುತ್ತಿರುವುದು. ಡ್ರಾಮಾದಲ್ಲಿ ಯಾವುದೇ ತಪ್ಪು ಇಲ್ಲ. ಅನಾದಿ ಅವಿನಾಶಿಯಾಗಿ ತಯಾರಾಗಿದೆ. ಯಾವ ಪಾತ್ರ ಚೆನ್ನಾಗಿರತ್ತೆ ಆ ಪಾತ್ರ ಮತ್ತೆ 5000 ವರ್ಷಗಳ ನಂತರವೂ ಆಗುವುದು. ಕೆಲವರು ಹೇಳುತ್ತಾರೆ, ಈ ಬೆಟ್ಟ ಮುರಿಯಿತೆಂದರೆ ಮತ್ತೆ ಹೇಗೆ ತಯಾರಾಗುವುದು ಎಂದು. ನಾಟಕ ನೋಡಿ ಮಹಲ್ ಮುರಿದು ಹೋಗುತ್ತೆ, ಮತ್ತೆ ನಾಟಕ ರಿಪೀಟ್ ಆಗತ್ತೆ ಅಂದಾಗ ಅದೇ ಮಹಲ್ಲು ನೋಡಲಿಕ್ಕೆ ಸಿಗತ್ತೆ. ಇದು ಪುನರಾವರ್ತನೆ ಆಗುತ್ತಾ ಇರುವುದು. ತಿಳಿದುಕೊಳ್ಳಲು ಬ್ರೈನ್ ಬೇಕು ಅಷ್ಟೆ, ಬುದ್ಧಿವಂತಿಕೆಯಿಂದ ತಿಳಿದುಕೊಳ್ಳಬೇಕು. ಯಾರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು ಬಹಳ ಕಷ್ಟ. ಈ ಜ್ಞಾನ ಕೆಲವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು ಬಹಳ ಕಷ್ಟ. ವಿಶ್ವದ ಭೂಗೋಳ ಚರಿತ್ರೆ ಇದಾಗಿದೆ. ರಾಮರಾಜ್ಯದಲ್ಲಿ ಈ ದೇವಿ ದೇವತೆಗಳ ರಾಜ್ಯವಿತ್ತು, ಅವರಿಗೆ ಪೂಜೆಯಾಗುತ್ತಿತ್ತು. ತಂದೆ ತಿಳಿಸುತ್ತಾರೆ, ತಾವೇ ಪೂಜ್ಯರು, ತಾವೇ ಪೂಜಾರಿಗಳಾಗಿದ್ದೀರಾ. ನಾವೇ ಅವರು, ಅವರೇ ನಾವು. ಈ ಅರ್ಥವನ್ನ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ನಾವೇ ದೇವತೆಗಳು, ನಾವೇ ಕ್ಷತ್ರಿಯರು, ನಾವೇ ವೈಶ್ಯರು, ನಾವೇ ಶೂದ್ರರು ಮತ್ತು ನಾವೇ ಬ್ರಾಹ್ಮಣರು. ಇದು ಬಾಜೋಲಿ ಆಟವಾಗಿದೆ ಅಲ್ವಾ? ಇದನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು ಮತ್ತು ತಿಳಿಸುವ ಪ್ರಯತ್ನ ಪಡಬೇಕು. ಬಾಬರವರು ಕೆಲಸ ಕಾರ್ಯವನ್ನು ಬಿಡಿ ಎಂದು ಹೇಳುವುದಿಲ್ಲ. ಕೇವಲ ಸತೋಪ್ರಧಾನರಾಗಬೇಕು. ಭೂಗೋಳ ಚರಿತ್ರೆಯ ರಹಸ್ಯವನ್ನ ತಿಳಿದು ತಿಳಿಸಿರಿ. ಮೂಲ ಮಾತಾಗಿದೆ ಮನ್ ಮನ ಭವ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಸತೋಪ್ರಧಾನರಾಗುತ್ತೀರಾ. ನೆನಪಿನ ಯಾತ್ರೆ ನಂಬರ್ 1 ಆಗಿದೆ. ತಂದೆ ತಿಳಿಸುತ್ತಾರೆ, ನಾನು ಎಲ್ಲ ಮಕ್ಕಳನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಸತ್ಯಯುಗದಲ್ಲಿ ಎಷ್ಟು ಸ್ವಲ್ಪ ಮನುಷ್ಯರಿರುತ್ತೀರಾ, ಕಲಿಯುಗದಲ್ಲಿ ಇಷ್ಟೊಂದು ಜನ ಮನುಷ್ಯರಿದ್ದಾರೆ. ಇಷ್ಟೆಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವವರು ಯಾರು? ಇಷ್ಟು ಪೂರ್ತಿ ಕಾಡಿನ ಸ್ವಚ್ಛತೆ ಯಾರು ಮಾಡುವರು?
ಭಗವಂತ ಶಿವ ತಂದೆ ಮಾಡ್ತಾರೆ. ಮತ್ತು ಹೂತೋಟದ ಮಾಲೀಕ ಅಂಬಿಗ ಎಂದು ಶಿವ ತಂದೆಗೆ ಹೇಳಲಾಗುವುದು. ಆ ತಂದೆಯೇ ದುಃಖದಿಂದ ಬಿಡಿಸಿ ಆ ದಡದಲ್ಲಿ ಸತ್ಯಯುಗದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ವಿದ್ಯಾಭ್ಯಾಸ ಎಷ್ಟು ಮಧುರ ಎನಿಸುವುದು, ಏಕೆಂದರೆ ಜ್ಞಾನ ಸಂಪಾದನೆಗೆ ಮೂಲ ಆಧಾರವಾಗಿದೆ. ತಮಗೆ ಕಾನೂನಿನ ಖಜಾನೆ ಸಿಕ್ಕಿದೆ, ಭಕ್ತಿಯಲ್ಲಿ ಏನೂ ಸಿಗುವುದಿಲ್ಲ. ಇಲ್ಲಿ ಕಾಲಿಗೆ ನಮಸ್ಕಾರ ಮಾಡುವ ಅವಶ್ಯಕತೆಯೂ ಇಲ್ಲ. ಅಲ್ಲಂತೂ ಗುರುಗಳ ಮುಂದೆ ಹೋಗಿ ಮಲಗ್ಬಿಡ್ತಾರೆ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಅದೆಲ್ಲವುಗಳಿಂದ ತಂದೆ ನಮ್ಮನ್ನು ಬಿಡಿಸಿದ್ದಾರೆ. ಇಂತಹ ತಂದೆಯನ್ನು ನೆನಪು ಮಾಡಬೇಕು. ಅವರು ನಮ್ಮ ತಂದೆಯಾಗಿದ್ದಾರೆ, ಇದು ಗೊತ್ತಿದೆ ಅಲ್ವಾ ನಿಮಗೆ? ತಂದೆಯಿಂದ ಆಸ್ತಿಯಂತೂ ಅವಶ್ಯವಾಗಿ ಸಿಗುವುದು, ಆ ಖುಷಿ ಇರಬೇಕು. ಬರೆಯುತ್ತಾರೆ, ನಾವು ಶ್ರೀಮಂತರ ಬಳಿ ಹೋಗಬೇಕಾದರೆ ನಾಚಿಕೆ ಬರುತ್ತಿತ್ತು, ನಾವು ಬಡವರಾಗಿದ್ದೆವು ಎಂದು ಕೆಲವರು ಬರೀತಾರೆ. ಬಾಬಾ ಹೇಳ್ತಾರೆ, ಬಡವರಾಗಿರುವಂಥದ್ದು ಮತ್ತಷ್ಟು ಒಳ್ಳೆಯದು, ಶ್ರೀಮಂತರಾಗಿದ್ದರೆ ಇಲ್ಲಿ ಬರುತ್ತಿರಲಿಲ್ಲ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸದಾ ಇದೇ ಖುಷಿ ಮತ್ತು ನಶೆಯಲ್ಲಿ ಇರಬೇಕು. ಈಗ ನಾವು ಈಶ್ವರಿಯ ಪರಿವಾರದವರಾಗಿದ್ದೇವೆ. ಸ್ವಯಂ ಭಗವಂತ ನಮಗೆ ಓದಿಸುತ್ತಿದ್ದಾರೆ, ಅವರ ಪ್ರೀತಿ ನಮಗೆ ಸಿಗುತ್ತಿದೆ. ಈ ಪ್ರೀತಿಯಿಂದ ನಾವು ದೇವತೆಗಳಾಗುತ್ತೇವೆ. ಎರಡನೇ ಪಾಯಿಂಟು, ಈ ಮಾಡಿ ಮಾಡಲ್ಪಟ್ಟ ಡ್ರಾಮವನ್ನು ಅಕ್ಯುರೇಟಾಗಿ ತಿಳಿದುಕೊಳ್ಳಬೇಕು. ಇದರಲ್ಲಿ ಯಾವುದೇ ತಪ್ಪು ಮಾಡಲು ಸಾಧ್ಯವಿಲ್ಲ. ಯಾವ ಪಾತ್ರ ನಡೆಯುತ್ತಿದೆ ಪುನಃ ಅದೇ ಪುನರಾವರ್ತನೆ ಆಗುವುದು. ಈ ಮಾತನ್ನು ಒಳ್ಳೆಯ ಬುದ್ಧಿವಂತಿಕೆಯಿಂದ ತಿಳಿದು ನಡೆದಾಗ ಎಂದಿಗೂ ಕೋಪ ಬರುವುದಿಲ್ಲ. ವರದಾನ, ಬಿರುಗಾಳಿಯನ್ನ ಉಡುಗೊರೆ ಎಂದು ತಿಳಿದು ಸಹಜವಾಗಿ ಕ್ರಾಸ್ ಮಾಡುವಂತಹ ಅಥವಾ ಪಾರು ಮಾಡುವಂತಹ ಸಂಪೂರ್ಣ ಮತ್ತು ಸಂಪನ್ನರಾಗಿರಿ. ಬಿರುಗಾಳಿ ಅಂದರೆ ಪರಿಸ್ಥಿತಿಗಳನ್ನು ಉಡುಗೊರೆ ಎಂದು ತಿಳಿದು ಸಹಜವಾಗಿ ಪಾರು ಮಾಡುವಂತಹ ಸಂಪೂರ್ಣ ಮತ್ತು ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ, ಯಾವಾಗ ಎಲ್ಲರ ಲಕ್ಷ್ಯ ಸಂಪೂರ್ಣ ಮತ್ತು ಸಂಪನ್ನರಾಗುವಂತಹದ್ದಿದೆ ಅಂದಾಗ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಗಾಬರಿಯಾಗಬೇಡಿ. ಮೂರ್ತಿ ತಯಾರಾಗುತ್ತಿದ್ದಾಗ ಸ್ವಲ್ಪ ಉಳಿಪೆಟ್ಟಂತೂ ಬಿದ್ದೇ ಬೀಳುತ್ತೆ ಅಲ್ವಾ? ಯಾರೆಷ್ಟು ಮುಂದೆ ಇರುತ್ತಾರೆ ಅಷ್ಟು ಅವರಿಗೆ ಬಿರುಗಾಳಿಗಳು ಸಹ ಬರುತ್ತೆ. ಎಲ್ಲರಿಗಿಂತ ಜಾಸ್ತಿ ಅವರೇ ಬಿರುಗಾಳಿಗಳನ್ನು ಪಾರು ಮಾಡಬೇಕಾಗತ್ತೆ. ಆದರೆ ಆ ಬಿರುಗಾಳಿಗಳು ಅವರಿಗೆ ಬಿರುಗಾಳಿ ಎನಿಸುವುದಿಲ್ಲ, ಉಡುಗೊರೆ ಎನಿಸುವುದು. ಈ ಬಿರುಗಾಳಿಯೂ ಸಹ ಅನುಭವಿಗಳಾಗುವಂತಹ ಉಡುಗೊರೆಯಾಗುವುದು. ಆದ್ದರಿಂದ ವಿಘ್ನಗಳಿಗೆ ಸ್ವಾಗತ ಮಾಡಿ ಅನುಭವಿಗಳಾಗುತ್ತಾ ಮುಂದುವರಿಯುತ್ತಾ ಹೋಗಿ. ಸ್ಲೋಗನ್: ಸೋಮಾರಿತನ ಅಥವಾ ಹುಡುಗಾಟಿಕೆತನವನ್ನು ಸಮಾಪ್ತಿ ಮಾಡಬೇಕಾದರೆ ಸ್ವಚಿಂತನೆಯಲ್ಲಿ ಇರುತ್ತಾ ಸ್ವಯಂನ ಚೆಕ್ಕಿಂಗ್ ಮಾಡಿಕೊಳ್ಳಿ. ಇಂದಿನ ಅವ್ಯಕ್ತ ಇಶಾರೆ: ತಾವು ಮಾಸ್ಟರ್ ರಚಯಿತ ಸಂಪನ್ನ ಸಂಪೂರ್ಣರಾದಾಗ ಪ್ರಕೃತಿ ನಿಮಗೆ ಸ್ವಾಗತ ಮಾಡುವುದು. ಸಫಲತೆಯ ಮಾಲೆಗಳನ್ನು ತೆಗೆದುಕೊಂಡು ಸ್ವಾಗತ ಮಾಡಲು ಕಾಯುತ್ತಿರುತ್ತದೆ. ಇದಕ್ಕಾಗಿ ಕೇವಲ ಇದೇ ಸ್ಮೃತಿ ಇರಬೇಕು, ವಿಜಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ಸ್ವಪ್ನದಲ್ಲಿಯೂ ಸಹ ಎಂದಿಗೂ ಈ ಸಂಕಲ್ಪ ಬರಬಾರದು. ಗೊತ್ತಿಲ್ಲ ವಿಜಯ ಆಗುತ್ತೋ ಇಲ್ಲವೋ, ಈ ಸಂಕಲ್ಪ ಸ್ವಪ್ನದಲ್ಲಿಯೂ ಬರಬಾರದು. ಮಾಸ್ಟರ್ ಜ್ಞಾನಪೂರ್ಣರ ಮುಖದಿಂದ ಗೊತ್ತಿಲ್ಲ ಏನಾಗುತ್ತೋ ಏನೋ ಈ ಶಬ್ದ ಎಂದಿಗೂ ಬರಬಾರದು. ಓಂ ಶಾಂತಿ.